ಇವತ್ತು ನಾನು ಮಾಡ್ತಾ ಇರುವ ಈ ವಿಡಿಯೋ ನಿಮಗೆಲ್ಲರಿಗೂ ಖಂಡಿತ ಉಪಯೋಗವಾಗುವಂಥದ್ದು. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತೆಂಗಿನಕಾಯಿಯ ಗೆರಟೆಯಲ್ಲಿ ಮಾಡಿರುವಂಥ ಸ್ಪೂನನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಈ ಸ್ಪೂನ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ನೋಡಿರ್ಬೋದು, ಹಿಂದಿನ ಕಾಲದಲ್ಲಿ ಎಲ್ಲರೂ ಇದನ್ನೇ ಯೂಸ್ ಮಾಡ್ತಾ ಇದ್ದದ್ದು. ಯಾವುದೇ ಕಾರಣಕ್ಕೂ ಅವರು ಬೇರೆ ಒಂದು ಸ್ಪೂನನ್ನು ಯೂಸ್ ಮಾಡ್ತಾ ಇರಲಿಲ್ಲ. ನಮ್ಮ ಅಜ್ಜಿ ಮನೆಯಲ್ಲಂತೂ ಇದನ್ನೇ ಬಳಕೆ ಮಾಡ್ತಾ ಇದ್ರು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅನ್ನಕ್ಕಾಗಲಿ ಸಾರಿಗೆ ಪ್ರತಿಯೊಂದಕ್ಕೂ ಇದನ್ನೇ ಉಪಯೋಗಿಸ್ತಾ ಇದ್ವಿ ನಾವೆಲ್ಲ. ನನಗೆ ಈಗಲೂ ನೆನಪುಂಟು, ಇದನ್ನು ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ಯಾಕಂದರೆ ಇದನ್ನು ಈ ಹದಕ್ಕೆ ತರಬೇಕಾದ್ರೆ ಇದನ್ನು ಉಜ್ಜಿ ಉಜ್ಜಿ ಅವರು ಈ ಹದಕ್ಕೆ ತರ್ತಾರೆ. ಅಷ್ಟು ಸುಲಭ ಇಲ್ಲ. ನಮಗೆ ನೋಡಲಿಕ್ಕೆ ಇದು ಕಡಿಮೆ ಅಂತ ಅನಿಸಿದ್ರು ಇದನ್ನು ಮಾಡುವ ಕೆಲಸ ಮಾಡುವವರಿಗೆ ಮಾತ್ರ ಗೊತ್ತಿರೋದಂದರೆ ಅಷ್ಟು ಕಷ್ಟದ ಕೆಲಸ ಇದು. ಕೈಯೆಲ್ಲ ನೋವಾಗ್ತದೆ ಪಾಪ ಅವರಿಗೆ. ಯಾಕಂದರೆ ಹಿಂದಿನ ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಅವರಿಗೆ ಬೇಕಾದ ಈ ಸ್ಪೂನನ್ನು ನಾವು ಕೈಲು ಅಂತ ಹೇಳ್ತೇವೆ, ಅವರೇ ಮಾಡ್ತಾಯಿದ್ರು. ಅವರು ದುಡ್ಡು ಕೊಟ್ಟು ತರ್ತಾ ಇರಲಿಲ್ಲ, ಅವರೇ ಮನೆಯಲ್ಲಿ ಮಾಡ್ತಾಯಿದ್ರು. ನೋಡಿ, ಈ ಥರ ದೊಡ್ಡ ಇದು ಕೈಲುಂಟಲ್ಲ, ಇದನ್ನು ಅನ್ನ ಹಾಕಲಿಕ್ಕೆಲ್ಲ ತುಂಬ ಚೆನ್ನಾಗಿರ್ತದೆ. ಅನ್ನಕ್ಕೆಲ್ಲ ಕುಚ್ಚಲಕ್ಕಿಗೆಲ್ಲ ತುಂಬ ಗಟ್ಟಿ ಇರ್ತದಲ್ಲ, ತುಂಬ ಚೆನ್ನಾಗಿರ್ತದೆ. ಮತ್ತು ನೋಡಿ, ಇದು ಸಾರಿಗೆ ನಾವು ಕೊದ್ದೆಲೆಲ್ಲ ಹೇಳ್ತೇವೆ, ಅದಕ್ಕೆಲ್ಲ ತುಂಬ ಚೆನ್ನಾಗಿರ್ತದೆ. ಮತ್ತು ಇದು ನೋಡಿ, ಇದು ಸ್ವಲ್ಪ ಗುಂಡಿ ಕಡಿಮೆ. ಇದು ಇದು ಈ ಥರ ಗುಂಡಿ ಕಡಿಮೆ ಇದ್ದರೆ ನಮಗೆ ಮೀನು ಸಾರಿಗೆಲ್ಲ ತುಂಬ ಚೆನ್ನಾಗಿರ್ತದೆ ಹಾಕಲಿಕ್ಕೆಲ್ಲ. ನೋಡಿ, ಇದು ತುಂಬ ಚಿಕ್ಕದು. ಇದು ನಾನು ಈಗಲೇ ನೋಡಿದೆ ಈ ಥರದ್ದು. ಇದೆಲ್ಲ ಉಂಟಲ್ಲ, ರಸಮ್ ಸಾರಿಗೆಲ್ಲ ತುಂಬ ಚೆನ್ನಾಗಿರ್ತದೆ. ಆದಷ್ಟು ನಾವು ಇಂಥದನ್ನೆಲ್ಲ ಬಳಕೆ ಮಾಡಬೇಕು. ನಮ್ಮ ಮಕ್ಕಳಿಗೂ ಇದರ ಬಗ್ಗೆ ನಾವು ಅರಿವು ಮೂಡಿಸಬೇಕು ಮತ್ತು ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸ್ಕೊಳ್ಬೇಕು. ಮೊದಲಾಗಿ ನಾವು ನೋಡಿ, ಹಳ್ಳಿ ಜನರು ಪಾಪ ಕಷ್ಟಪಟ್ಟು ಮಾಡ್ತಾರೆ. ನಾವು ಇದನ್ನೆಲ್ಲ ಉಪಯೋಗ ಮಾಡಿದರೆ ಅವರ ಜೀವನಕ್ಕೂ ನಾವು ಒಂದು ದಾರಿ ಮಾಡಿಕೊಟ್ಟಾಗೆ ಆಗ್ತದೆ, ಅವರಿಗೂ ಒಳ್ಳೆಯದಾಗ್ತದೆ. ಇದರಿಂದ ನಾವು ಅವರಿಗೂ ಪ್ರೋತ್ಸಾಹ ಮಾಡಿದಾಗೆ ಆಗ್ತದೆ. ಆದಷ್ಟು ಅವರ ಒಂದು ವ್ಯಾಪಾರವನ್ನು ಕೂಡ ನಾವು ಮುಂದೆ ತಂದಾಗೆ ಆಗ್ತದೆ. ಎಲ್ಲರೂ ಅವರಿಗೆ ನಾವು ಸಪೋರ್ಟ್ ಮಾಡಬೇಕು. ಆದಷ್ಟು ಇದನ್ನು ನಾವು ಬಳಕೆ ಮಾಡಬೇಕು. ನಮ್ಮ ಸಂಸ್ಕೃತಿಯನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ನಾವಿದನ್ನು ಪುತ್ತೂರಿಂದ ತಗೊಂಡು ಬಂದಿದ್ದೇವೆ. ಮತ್ತು ಹಳ್ಳಿಯಲ್ಲಿ ಮಾಡುವ ಯಾವುದೇ ವಸ್ತು ಆಗಲಿ ತುಂಬ ಗಟ್ಟಿ ಇರ್ತದೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಇಷ್ಟೇ ಹೇಳೋದು ನಾನು, ಆದಷ್ಟು ಇದನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರಾದರೂ ಹೊಸಬರಾಗಿದ್ದಲ್ಲಿ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.